ನಗರ ಅಭಿವೃದ್ಧಿ ಸಚಿವರೇ, ಬಂದು ರಸ್ತೆಯನ್ನು ನೋಡಿ ಒಂದ್ಸಲಿ. ಈ ರಸ್ತೆನ ಎಂಕ್ವೈರಿ ಮಾಡಿ, ನೀವು ಸರ್ವೆ ಮಾಡಿಸಿ, ವಾರಕ್ಕೊಂದ್ಸಲಿ ಮೀಟಿಂಗನ್ನು ಏರ್ಪಡಿಸಿ, ಸಾರ್ವಜನಿಕರ ಸಭೆ ಅಂತ ಕರೀರಿ, ಸ್ಥಳೀಯರನ್ನ ಕರೀರಿ. ಏನು ಸಮಸ್ಯೆಪ್ಪ, ನಿನ್ನ ಸಮಸ್ಯೆ ಏನು, ನಿನ್ನ ಕಷ್ಟ ಏನು, ನಿನ್ನ ಮಕ್ಕಳದ್ದು ಇದೇನು? ಈಗ ಡೆಂಗು ಬರ್ತೈತೆ, ಮೊನ್ನೆ 3 ವರ್ಷಗಳ ಹಿಂದೆ ಕೊರೋನಾ ಬಂತು, ಯಾವನು ಮುಂದೆ ಬಂದಿಲ್ಲ ರೀ. ಸರ್ಕಾರ ಪುಂಗಿ ಬಿಟ್ಟೋಯ್ತು. ಹಿಂದ್ಗಡೆ ಇದ್ದಿದ್ದ ಸರ್ಕಾರ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅಂತ ನಮ್ಮ ಸ್ನೇಹಿತರು ಎಷ್ಟೋ ಜನ ಸತ್ತೋಗ್ಬಿಟ್ರು. ಆದ್ದರಿಂದ ಈಗ ಯಾವುದೋ ಡೆಂಗು ಬಂದಿದೆ, ನಿಮ್ಮ ಮಾಧ್ಯಮಗಳಲ್ಲೇ ತೋರಿಸ್ತಾ ಇದ್ದೀರಾ, ಎಷ್ಟೋ ಎಷ್ಟೋ ಸಾವಿರ ಕೇಸ್ಗಳು ಬಂದಿದೆ ಅಂತ. ಆದ್ದರಿಂದ ಇದನ್ನು ತಡೆಗಟ್ಟಬೇಕು. ಜನ ಇಬ್ರು ಇರ್ಬೇಕು ರೀ. ನಾವಿದ್ರೆ ತಾನೇ ನೀವು, ನಿಮ್ಮಿಂದ ನಾವೇನಲ್ಲ, ನಮ್ಮಿಂದ ನೀವು. ನಾವು ಕಟ್ಟೋವಂಥ ತೆರಿಗೆ ಮೇಲೆ ಬದುಕೋ ಅಂಥವ್ರು ನೀವು. ಸುಳ್ಳು ಹೇಳ್ಕೊಂಡು ಅಲ್ಲಲ್ಲಿ AC ಕಾರುಗಳಲ್ಲಿ ಸುತ್ತಾಡ್ತೀರಾ. ಫಸ್ಟು ಇದು ರಸ್ತೆ ನೋಡಿ, ರಸ್ತೆ ನೋಡಿಬಿಟ್ಟು ಇದಕ್ಕೆ ಸಂಬಂಧಪಟ್ಟಿದ್ದ ಅಧಿಕಾರಿಗಳನ್ನ ಸರ್ವೆ ಮಾಡಿಸಿ, ಸರ್ವೆ ಮಾಡಿಸಿ. ನಿದ್ದೆ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಕೇಳ್ರಿ. ಫಸ್ಟು ಲೂಟಿ ಹೊಡೆಯೋದನ್ನು ಬಿಟ್ಟು ಫಸ್ಟ್ ರೋಡ್ ಮೇಲೆ ಬಂದು.